லூப்பிட் தேチャレンジ கோலாம் நீ ஜெபாத கடைய பெத்மஞ்சா எலிபெபாலனா இ ஸ்வீட் பார் ஸ்வீட் பார் ஏல மீனா ஏள ஏளப்பா ஓ உச்சு கொண்டிரேன் அந்த நம்பரா மெளசடி இருந்து يطلعாக வேக 12 किलोमीटर मारुति जो बैटरी के चार्जिंग आकडे 170 बैटरी के कब चार्जिंग के 44 45 ये ये 1 और घंटे बाद స్పడ్్రీ యూసి మేన్ రైస్ எந்த லகேஜ் கடை ஸ்டேஷன் இல்ல இங்க பக்க ஸ்டார்ட் பிக்சர்ஸ் பார்க்க ஒரு டாமேடிக் மீட்டர தேச்சு இம்போர்ட் ஆப் கம்ப்ளீட் நோ கேன்ட்ரி ಇವತ್ತು ಪಿ ಎಸ್ ಆರ್ ಮೋಟರ್ಸ್ ಅಂದರೆ ನಮ್ಮ ಎ ಪಿ ಎಮ್ ಸ್ಯಾಡು ಆಮೇಲೆ ನಮ್ಮ ಒಳನಾಯ್ನಲ್ಲಿ ರೋಡು ಬ್ರಿಡ್ಜ್ ಏನಿದೆ ಬಿಜ್ಜಿಗೆ ಎರಡಕ್ಕೂ ಸೆಂಟ್ರಲ್ಲಿ ರಮೇಶ್ ಅಣ್ಣ ಅವರು ಇವತ್ತೊಂದು ಶೋರೂಮನ್ನು ಓಪನ್ ಮಾಡಿದ್ದಾರೆ ಆ ಶೋರೂಮನ್ನು ವಿಶೇಷತೆ ಏನು ಅಂದರೆ ಇವತ್ತು ನಮ್ಮ ಪ್ರಕೃತಿನಲ್ಲಿ ತುಂಬ ಬದಲಾವಣೆಗಳಾಗೋಗ್ಬಿಟ್ಟಿದೆ ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತು ಥೈಲ್ಯಾಂಡು ಮೈನ್ಮಾರು ಈ ಕಡೆ ಎಲ್ಲ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ರು ಅನೇಕ ಜಾಗದಲ್ಲಿ ರೈಲುಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಗಾಡಿಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಕಾರುಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದ್ರಿಂದ ಇದೆಲ್ಲ ಆಗಿದೆ ಇವತ್ತು ಪ್ರಕೃತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಕಾ ಟೂ ವೀಲರ್ಸ್ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನಿಲ್ಲ ಕರೆಂಟ್ ಚಾರ್ಜ್ ಅಂದರೆ ಪ್ರಕೃತಿಯನ್ನು ಉಳಿಸೋವಂಥದ್ದು ಇದು ಹೊಗೆ ಇಲ್ಲ ರಹಿತ ವಾಹನ ಹೊಗೆ ರಹಿತ ಟೂ ವೀಲರ್ ಇದು ಅದರಿಂದ ನಾನೆಲ್ಲರಿಗೂ ಸಜೆಷನ್ ಮಾಡ್ತೀನಿ ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರವ್ರ ಊರಲ್ಲಿ ಓಡಿಸ್ಕೊಳ್ಳಿ ಯಾಕಂದ್ರೆ ಇವ್ರು ಹೇಳಿದ್ದಾರೆ ಇವ್ರೇನಾದರೂ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಜನಗಳು ಮಾತಾಡ್ಕೋಬಹುದು ನಾವು ಹೇಳೋದೇನಂದ್ರೆ ಪ್ರಕೃತಿಯನ್ನು ಕಾಪಾಡಬೇಕು ಅಂತ ಅಂದರೆ ಹೊಗೆ ಇರಬಾರ್ದು ಇವಾಗ ಬೇರೆ ಗಾಡಿಗಳೆಲ್ಲ ತೊಗೊಂಡ್ರೆ ಹೊಗೆ ಬರುತ್ತೆ ಅದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ ಇವತ್ತು ಮಳೆಗಳಿಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತಾರು ತೊಂಬತ್ತೇಳುವರೆಗೂ ಯಾವಾಗ ಮಳೆ ನಿಲ್ತದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡುಕಾಡ್ತಾ ಇದೀವಿ ಇವತ್ತು ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಪ್ರಕೃ ಪ್ರಕೃತಿಯನ್ನು ನಾವೇ ಹಾಳು ಮಾಡ್ತಾ ಇದೀವಿ ಪ್ರಕೃತಿಯನ್ನು ನಾವೇ ಹಾಳು ಮಾಡ್ತೀವಿ ಜನಗಳಿಗೆ ಗೊತ್ತಿಲ್ಲ ಪ್ರಕೃತಿ ಹೆಂಗೆ ಹಾಳಾಗುತ್ತೆ ಅಂತ ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ನಿಮಗೆ ಒಂದು ಪೆನ್ನು ಪೆನ್ನು ಬರೆಯುತ್ತೆ ಅಂತ ಹೇಳ್ತೀವಿ ನಾವು ಪೆನ್ನು ಬರಿಯುತ್ತೆ ಇದು ಅಂತ ಹೇಳ್ತೀವಿ ಆದರೆ ಇದೆಷ್ಟೇ ಬರೆದ್ರು ಏನೇ ಮಾಡಿದ್ರು ಇದೊಂದು ಇದೇ ಇಂಪಾರ್ಟೆಂಟ್ ಇದು ಉದ್ದ ಇರ್ಬೋದು ಬರೀರ್ಬೋದು ಎಲ್ಲದಕ್ಕೂ ಇದು ಇರ್ಬೋದು ಆದರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಇದು ಲಾಕ್ ಮಾಡಿಬಿಡ್ತದೆ ಬರೀದಂಗೆ ಇದು ಲಾಕ್ ಇದೆ ಇಂಪಾರ್ಟೆಂಟ್ ಇದು ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಾಗ ಕಾಣಿಸೋದು ಮೇಲೆ ಇರೋದೆ ಕ್ಯಾಪ್ ಮಾತ್ರನೇ ಕಾಣಿಸೋದು ಕ್ಯಾಪ್ ಮಾತ್ರ ಅದು ಪೆನ್ ಕಾಣಿಸೋದೇ ಇಲ್ಲ ನಮಗೆ ಕ್ಯಾಪ್ ಮಾತ್ರ ಆದರೆ ಪ್ರಕೃತಿ ಬಂದು ಈ ಕ್ಯಾಪ್ ಥರ ನಾವು ತಗೋಬೇಕು ಪ್ರಕೃತಿಯನ್ನು ಮರವನ್ನು ಗಿಡವನ್ನು ರಾಜಕಾಲುವೆಯನ್ನು ಕೆರೆಯನ್ನು ಕುಂಟೆಯನ್ನು ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದರೆ ಪೊಲ್ಯೂಷನ್ನ ಫ್ರೀ ಮಾಡ್ಕೋಬೇಕು ನಾವು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ ಬಿ ಎಸ್ ಆರ್ ಶೋರೂಮಲ್ಲಿ ಗಾಡಿ ತಗೋಬೇಕು ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನೂ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಹಳ್ಳಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟರ್ ಓಡುತ್ತೆ ನೂರ ಐವತ್ತು ವರೆಗೂ ನೂರ ಎಪ್ಪತ್ತು ಕಿಲೋಮೀಟ್ರಿಗೆ ಓಡುತ್ತೆ ಒಂದೊಂದು ಗಾಡಿ ಇಂಥ ಗಾಡಿಗಳದು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟರ್ಗೆ ಇದೆ ಈ ಗಾಡಿಗಳು ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ ನೂರು ಕಿಲೋಮೀಟ್ರಿಗೆ ಇಪ್ಪತ್ತೈದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ನೂರ ಎರಡು ರೂಪಾಯಿ ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ ಜಾಸ್ತಿ ಏನು ಖರ್ಚಾಗೋದಿಲ್ಲ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಎರಡು ಲೀಟರ್ ಹಾಕಿದ್ರೆ ನೂರು ಕಿಲೋಮೀಟರ್ ಹೋಗೋಕ್ಕಾಗೋದು ಇವಾಗ ಇರೋ ಪೆಟ್ರೋಲ್ ಗಾಡಿಗಳಿಗೆ ಎರಡು ಲೀಟರ್ ಇಲ್ಲ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ನೂರು ನೂರು ಕಿಲೋಮೀಟ್ರ್ ಓಡಾಡ್ಬೋದು ಅಂಥ ಗಾಡಿಗಳಿದಾವೆ ಇದು ದಯವಿಟ್ಟು ಇದನ್ನು ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸಬೇಕು ನಮ್ಮ ಪೊಲ್ಯೂಷನ್ ಕ್ರೀ ಮಾಡಬೇಕು ಅಂದ್ರೆ ಈ ಗಾಡಿಗೆಲ್ಲ ತಗೋಬೇಕು ಅಂತ ಎಲ್ಲರಿಗೂ ನಾನು ತಿಳ್ಸಿಕೊಡ್ತೇನೆ ಒಳಗಡೆ ಓಡಾಡಕ್ಕೆ ಒಂದು ಗಾಡಿ ಅದಂದ್ರೆ ವಿಥೌಟ್ ರಿಜಿಸ್ಟ್ರೇಷನ್ ಗಾಡಿ ಅದು ರಿಜಿಸ್ಟ್ರೇಷನ್ ಮಾಡಂಗಿಲ್ಲ ನಾವು ರೋಡಕ್ ಬರಲ್ಲ ರೋಡ್ ಬರದೇ ಇರೋದ್ರಿಂದ ನಾವು ಈ ಕಡೆ ರೋಡಲ್ಲಿ ಸುತ್ತಾರದೆ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಒಳಗಡೆ ತಾನೇ ಓಡಾಡ್ಕೊಳ್ತೇವೆ ಟೋಟಲ್ ನಾನು ಎಕರೆ ಜಾಗ ಇದೆ ಎಕರೆ ಒಳಗಡೆ ಓಡಾಡ್ತೀನಿ ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರು ಗಾಡಿ ಅದಕ್ಕೆ ಆ ಒಂದು ಗಾಡಿನ ತಗೊಂಡಿದ್ದೀನಿ